ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
July ಇಪ್ಪತ್ತಾರರಂದು ಬೆಂಗಳೂರಿನ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಡ್ರಾಮಾ ನಡೆಯಿತು. ಅದರ ಸೂತ್ರಧಾರಿ ಪುನೀತ್ ಕೆರೆಹಳ್ಳಿ. ಇದಾಗಿ ಐದು ದಿನಗಳ ಬಳಿಕ ಈ ಕೆರೆಹಳ್ಳಿಯನ್ನು ನ್ಯಾಷನಲ್ ಮೀಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಬೆತ್ತಲು ಮಾಡಿದೆ. ಆದರೆ ಈ ಕೆರೆಹಳ್ಳಿಯನ್ನು ನಂಬಿ ಅನೇಕರು ನಾಯಿಯ ಫೋಟೋ ಹಾಕೊಂಡಿದ್ರಲ್ಲ, ಮಾತ್ರ ಅಲ್ಲ, ಇದು ನಾಯಿಯಲ್ಲ ಕುರಿ ಅಂತ ಬರ್ಕೊಂಡಿದ್ರಲ್ಲ, ಆ ಎಲ್ಲವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದು ಎಡಿಟರ್ಸ್ ಪಿಕ್. ಜುಲೈ ಇಪ್ಪತ್ತಾರರಂದು ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ನಲ್ಲಿ ಪುನೀತ್ ಕೆರೆಹಳ್ಳಿ ತಂಡ ಡ್ರಾಮಾ ಮಾಡ್ತು. ರಾಜಸ್ಥಾನದಿಂದ ನಾಯಿ ಮಾಂಸ ತರಲಾಗಿದೆ ಎಂದು ಬೊಬ್ಬೆ ಹಾಕ್ತು. ಕುರಿ ಮಾಂಸದ ಹೆಸರಲ್ಲಿ ಬೆಂಗಳೂರಿಗೆ ನಾಯಿ ಮಾಂಸ ಸರಬರಾಜು ಮಾಡಲು ಬಿಡಲ್ಲ ಎಂದು ಹೇಳಿತು. ಬಳಿಕ ಪೊಲೀಸರ ಎಂಟ್ರಿಯೂ ಆಯಿತು. ಎರಡು ಸಾವಿರದ ಏಳ್ನೂರು ಕೆ ಜಿ ಮಾಂಸವನ್ನು ಪೊಲೀಸರು ವಶಪಡಿಸಿಕೊಂಡರು. ಪುನೀತ್ ಕೆರೆಹಳ್ಳಿಯನ್ನು ಅರೆಸ್ಟ್ ಮಾಡಿದರು. ಟಿ ವಿ ಚಾನೆಲ್ಗಳಲ್ಲಿ ಆ ದಿನ ಇಡೀ ನಾಯಿಯದ್ದೇ ಚರ್ಚೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಹೇಳೋದೇ ಬೇಡ. ನಾಯಿ ಫೋಟೋ ಹಾಕೊಂಡ ಅನೇಕರು ಇದು ನಾಯಿಯಲ್ಲ ಕುರಿ ಎಂದು ತಮಾಷೆಯಾಗಿ ಬರೆದರು. ಅಸಲು ವಿಷಯ ಆರಂಭವಾದದ್ದೇ ಆ ಬಳಿಕ. ತನ್ನನ್ನು ಪೊಲೀಸ್ ಸ್ಟೇಷನ್ನಲ್ಲಿ A C P Chandan Kumar ಅವರು ಥಳಿಸಿದ್ರು ಅಂತ ಕೆರೆಹಳ್ಳಿ ಹೇಳಿದ ಬಳಿಕ ಮಾಜಿ ಸಂಸದ ಪ್ರತಾಪ್ ಸಿಂಹರ ಎಂಟ್ರಿ ಆಯಿತು. ನಾವು ಸ್ಟೇಷನ್ಗೆ ಬರ್ತೀವಿ, A C P Chandan ನೀವು ಇರಿ ಎಂದು ಬೆದರಿಕೆಯ ಶೈಲಿಯಲ್ಲಿ ಅವರು ಪೋಸ್ಟ್ ಹಂಚಿಕೊಂಡರು.
ಜುಟ್ಟು ಮತ್ತೆ ಇದನ್ನ ಹಿಡ್ಕೊಂಡು ಗಟ್ಟಿಯಾಗಿ ಮೇಲೆತ್ತಿ ನನ್ನ ಬಟ್ಟೆಯನ್ನ ಸಂಪೂರ್ಣವಾಗಿ ಬಿಚ್ಚಿ ಸರ್, ಲಾಠಿ ತಗೊಂಡು ನನಗೆ ಎಂಟು ಏಟುಗಳನ್ನ ಹೊಡಿತಾರೆ ಸರ್. ಎಂಟು ಏಟುಗಳನ್ನ ಹೊಡಿತಾರೆ. ಅದಾದ್ಮೇಲೂ ಕೂಡ ನನಗೆ ಎದಳಕ್ ಆಗ್ಲೇ ಇಲ್ಲ. ಅದಾದ್ಮೇಲೆ ನನ್ನ ಕೈ ಕಾಲು ಜೂಮ್ ಮರ ಹಿಡ್ದಂಗಾಗಿತ್ತು, ಎಡಗಾಲು ಸಂಪೂರ್ಣವಾಗಿ ವಾಕ್ ಮಾಡಕ್ ಆಗ್ತಿರ್ಲಿಲ್ಲ ಸರ್. ನನ್ನ ಕೈಲಿ ನಡಿಯಕ್ ಆಗ್ತಿಲ್ಲ ಅಂತ ಅಂದೆ. ನಾಟಕ ಆಡ್ಬೇಡ.
ಆದರೆ ಪ್ರತಿಭಟನೆಯ ವೇಳೆ ಒಂಟಿಯಾಗಿ ನಿಂತ A C P Chandan ಆ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋ ಆದರು. ಅವರ ಹತ್ತಿರಕ್ಕೂ ಸುಳಿಯದೆ ಅವರನ್ನು ನೋಡಿ ಹೊರಟು ಹೋದ ಪ್ರತಾಪ್ ಸಿಂಹ ತಂಡವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಲಾಯಿತು. A C P Chandan Kumar ಅವರನ್ನು ಹುಲಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶಂಸಿಸಿ ಅನೇಕರು ಬರಕೊಂಡ್ರು.
ಇದರ ಬೆನ್ನಿಗೆ ಇದೀಗ ಆಹಾರ ಸುರಕ್ಷಿತತೆ ಮತ್ತು ಗುಣಮಟ್ಟ ಆಯುಕ್ತರಾದ ಶ್ರೀನಿವಾಸ್ ಅವರು ಮಾಂಸ ಪರೀಕ್ಷೆಯ ವರದಿಯನ್ನು ಬಿಡುಗಡೆಗೊಳಿಸಿದ್ದಾರೆ. ಆ ಮೂಲಕ ಕೆರೆಹಳ್ಳಿ ಡ್ರಾಮಾಕ್ಕೆ ಕೊನೆಯ ಮೊಳೆಯನ್ನು ಹೊಡೆದಿದ್ದಾರೆ. ವಶಪಡಿಸಲಾದ ಮಾಂಸವು ಕುರಿಯದ್ದೇ ಹೊರತು ನಾಯಿಯದ್ದಲ್ಲ ಎಂಬ ವರದಿಯನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿಗೆ ಕೆರೆಹಳ್ಳಿ ಹೇಳಿದ ನಾಯಿ ಮಾಂಸ ಅಪ್ಪಟ ಸುಳ್ಳು ಅನ್ನುವುದು ಸಾಬೀತಾಗಿದೆ. ಈಗ ಕೆಲವು ಪ್ರಶ್ನೆಗಳನ್ನು ಕೇಳಬೇಕಾಗಿದೆ. ಕೆರೆಹಳ್ಳಿ ವಿರುದ್ಧ ಅರ್ಧ ಡಜನ್ ಕ್ರಿಮಿನಲ್ ಪ್ರಕರಣಗಳಿವೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದ್ರಿಸ್ ಪಾಷಾ ಎಂಬ ಜಾನುವಾರು ಸಾಗಾಟಗಾರನ ಹತ್ಯಾ ಪ್ರಕರಣವು ಇದರಲ್ಲಿ ಸೇರಿದೆ. ಕ್ರಿಮಿನಲ್ ವ್ಯಕ್ತಿಯೊಬ್ಬ ನಾಯಿ ಮಾಂಸ ಅಂದ ತಕ್ಷಣ ಪ್ರಶ್ನಿಸಬೇಕಾದದ್ದು ಕ್ರಿಮಿನಲ್ ವ್ಯಕ್ತಿಯನ್ನೇ ಹೊರತು ವ್ಯಾಪಾರಿಗಳನ್ನಲ್ಲ. ಕೆರೆಹಳ್ಳಿಗೆ ಇಂಥ ಸುಳ್ಳು ಹೇಳಿ ಸಮಾಜದ ದಾರಿ ತಪ್ಪಿಸಲು ಪ್ರೇರಣೆ ಕೊಟ್ಟದ್ದು ಯಾರು? ಇದು ಕೆರೆಹಳ್ಳಿ ಪ್ರಣೀತ ಸಂಚೋ ಅಥವಾ ಇದರ ಹಿಂದೆ ಬೇರೆ ಯಾರಾದರೂ ಇದ್ದಾರಾ? ಇದ್ರೆ ಅವರು ಯಾರು? ಅವರ ಉದ್ದೇಶ ಏನು? ಕುರಿ ಮಾಂಸವನ್ನು ನಾಯಿ ಮಾಂಸ ಅಂದವರು ನಾಳೆ ಕೋಳಿ ಮಾಂಸವನ್ನು ನವಿಲು ಮಾಂಸ ಎಂದು ಹೇಳಿ ದಾಳಿ ಮಾಡಲಾರರು ಎಂದು ಹೇಳುವುದಕ್ಕೆ ಏನು ಗ್ಯಾರಂಟಿ ಇದೆ? ಇಂಥವರಿಗೆ ಶಿಕ್ಷೆ ಏನಿದೆ? ಈಗಾಗಲೇ ಕೆರೆಹಳ್ಳಿ ನೇತೃತ್ವದಲ್ಲಿ ಗೋಮಾಂಸದ ಹೆಸರಲ್ಲಿ ನಡೆದ ದಾಳಿಗಳು ಯಾಕೆ ಹೀಗೆಯೇ ನಕಲಿ ಆಗಿರಬಾರದು? ಈವರೆಗೆ ಪುನೀತ್ ಕೆರೆಹಳ್ಳಿ ಮಾಡಿರುವ ಎಲ್ಲ ದಾಳಿಗಳು ಮುಸ್ಲಿಮರ ವಿರುದ್ಧವೇ ಆಗಿವೆ. ಆದ್ದರಿಂದ ಈ ಎಲ್ಲ ದಾಳಿಗಳ ಬಗ್ಗೆಯೂ ಶಂಕೆ ವ್ಯಕ್ತಪಡಿಸಬೇಕಾಗಿದೆ. ಕಾನೂನು ಕೈಗೆತ್ತಿಕೊಳ್ಳುವುದು ಅಪರಾಧ ಎಂಬುದು ಈಗಾಗಲೇ ಎಲ್ರಿಗೂ ಗೊತ್ತು. ಆದರೆ ತಾನು ಕಾನೂನು ಕೈಗೆತ್ತಿಕೊಂಡದ್ದು ಚರ್ಚೆಯಾಗದಂತೆ ನೋಡಿಕೊಳ್ಳೋದಕ್ಕಾಗಿ ಸುಳ್ಳನ್ನು ಈ ತಂಡ ವ್ಯವಸ್ಥಿತವಾಗಿ ತೇಲಿಬಿಡುತ್ತಿತ್ತ. ಕುರಿಮಾಂಸವನ್ನು ನಾಯಿ ಮಾಂಸ ಎಂದು ಹೇಳಿದ ತಕ್ಷಣ ಮೀಡಿಯಾಗಳು ಚರ್ಚೆ ಮಾಡಿದ್ದು ನಾಯಿ ಮಾಂಸದ ಸುತ್ತ. ಆದರೆ ಕಾನೂನು ಕೈಗೆತ್ತಿಕೊಂಡ ಬಗ್ಗೆ ಅವು ಚರ್ಚಿಸಿಯೇ ಇಲ್ಲ. ಮುಸ್ಲಿಮರನ್ನು ಕೆಟ್ಟವರಂತೆ, ಅಪ್ರಾಮಾಣಿಕರಂತೆ ಬಿಂಬಿಸುವುದೇ ಇಂತಹ ದಾಳಿಗಳ ಉದ್ದೇಶ. ಮುಸ್ಲಿಮರು ಮಾರಾಟ ಮಾಡುವ ಮಾಂಸದ ಬಗ್ಗೆ ಒಟ್ಟು ಸಾರ್ವಜನಿಕರಲ್ಲಿ ಅನುಮಾನ ಸೃಷ್ಟಿಸಿಬಿಟ್ಟರೆ ಆ ಬಳಿಕ ಜನರು ಮುಸ್ಲಿಮರಿಂದ ಮಾಂಸ ಖರೀದಿಸಲ್ಲ ಎಂಬ ದುರುದ್ದೇಶ ಇದರ ಹಿಂದಿರುವಂತಿದೆ. ಮುಸ್ಲಿಮರನ್ನು ಅಪರಾಧಿಗಳಂತೆ ಬಿಂಬಿಸಿ ಸಮಾಜವನ್ನು ಹಿಂದೂ ಮುಸ್ಲಿಂ ಆಗಿ ವಿಭಜಿಸುವ ಹುನ್ನಾರ ಇದು ಎಂಬುದು ಬಹಳ ಸ್ಪಷ್ಟ. ಆದ್ದರಿಂದ ರಾಜ್ಯ ಸರ್ಕಾರ ಇಂತಹ ಸಂಚಿನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಕಾನೂನು ಕೈಗೆತ್ತಿಕೊಳ್ಳುವ ಯಾರನ್ನು ಸರ್ಕಾರ ಸಹಿಸಿಕೊಳ್ಳಲೇಬಾರದು. ಇಂಥ ಸಂದರ್ಭಗಳಲ್ಲಿ ಎ ಸಿ ಪಿ ಚಂದನ್ರ ಧೈರ್ಯವನ್ನು ಸರ್ಕಾರ ಪ್ರದರ್ಶಿಸಬೇಕು.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.